ಎಲ್ಲ ವೀಕ್ಷಕರೇ, ಇವತ್ತಿನ ಒಂದು ವಿಡಿಯೋದಲ್ಲಿ Dharmasthala ಕೇಸ್ ಬಗ್ಗೆ ಲಾಯರ್ ಜಗದೀಶ್ ಅವರು ಮಾತಾಡಿದ್ದಾರೆ, ಯಾಕೆ ಸರ್ಕಾರ ಕೈ ಬಿಟ್ಟರು ಅಂತ.
ನಮಸ್ಕಾರ, ನಮಸ್ಕಾರ ಕರ್ನಾಟಕ. ಕರ್ನಾಟಕದಲ್ಲಿ ಬಾಧೆಗಳು ಒಂದೊಂದಂತೂ ಅಲ್ಲ. ಒಂದ್ ಕಡೆ ನಮ್ಮ Dharmasthalada SIT ತನಿಖೆಯನ್ನ ಹಳ್ಳ ಹಿಡಿಸಿ ಎಲ್ಲರಿಗೂ ಕಾಗೆ ಹಾರಿಸ್ತಾ ಇರುವಂತ ಕಾಂಗ್ರೆಸ್ ಸರ್ಕಾರ ಮತ್ತೆ ವಿರೋಧ ಪಕ್ಷಗಳು ಒಂದು ಕಡೆ ಆದ್ರೆ, Dharmasthalada ವಿಚಾರ ಗೊತ್ತಲ್ವಾ? ನಾನು ಈ ನಡುವೆ ಮಾತಾಡೋದೇ ಕಡಿಮೆ ಮಾಡಿದ್ದೀನಿ. ಕಾರಣ ಯಾಕೆ ಅಂತಂದ್ರೆ, ಇವರು ಕೊಲೆಗಾರನ ಹಿಡೀರೋ ಅಂತಂದ್ರೆ ಇಲ್ಲ, ನಾವು ಕಂಪ್ಲೇಂಟ್ ಕೊಡೋರ್ನೆ FIR ಹಾಕಿ ಒಳಗಡೆ ಹಾಕ್ತೀವಿ, ಚಾರ್ಜ್ ಶೀಟ್ ಹಾಕ್ತೀವಿ ಅಂತಾರೆ. ಏನ್ ಮಾಡೋಕ್ಕಾಗತ್ತೆ? ಒಂದ್ ಕಡೆ ಕೋಲಾರಲ್ಲಿ ಕೊಳಚೆ ನೀರನ್ನ ಬಿಡ್ತಾ ಇದ್ದಾರೆ, ರೈತರು ಅಲ್ಲಿ ಹೋರಾಟ ಮಾಡ್ತಾವ್ರೆ. ಕಬ್ಬು ಬೆಳೆಗಾರರ ಹೋರಾಟ ಒಂದಷ್ಟು ಕಡೆ ನಿಂತವೆ, ಇನ್ನೊಂದಷ್ಟು ಕಡೆ ಹಂಗೆ ನಡೀತಾ ಇದೆ. ಇನ್ನ ರಾಮನಗರದಲ್ಲಿ DK Shivakumar ಇಲ್ಲ 8,500 ಎಕರೆ ಕೃಷಿ ಜಮೀನ್ ಬೇಕೇ ಬೇಕು, ನಾನು ಲೇಔಟ್, ಯಾರಿಗೋಸ್ಕರ ಲೇಔಟು ಗೊತ್ತಿಲ್ಲ. ನೋಡಿ, ಕಾಂಗ್ರೆಸ್ ಸರ್ಕಾರದಲ್ಲಿ ಅಲ್ಲಿ ಕುಮಾರಸ್ವಾಮಿ ಲೇಔಟ್ ಅನ್ನ ವಿರೋಧ ಮಾಡ್ತಾರೆ. ಇನ್ನೊಂದ್ ಕಡೆ ಕುಮಾರಸ್ವಾಮಿ ಹೇಳ್ತಾನೆ, ರಾಜ್ಯದ 9 ಜಿಲ್ಲೆಯಲ್ಲಿ ಕೇಂದ್ರದ ಇಂಡಸ್ಟ್ರಿಯಲ್ ಹಬ್ ಅಂತೆ. ಎಲ್ಲಾರು ಕೃಷಿ ರೈತರಿಗೆ ಮುಂಡಾಮೋಚದೆ, ಸಾಮಾನ್ಯ ಜನರ ಮುಂಡಾಮೋಚೆ ಕಾರ್ಯಕ್ರಮನೇ ಮೂರು ಪಕ್ಷದವರು ಮಾಡ್ತಾ ಇರೋದು. ಬಿಡದಿನಲ್ಲಿ 8,500 ಎಕರೆ ಜಮೀನ್ ಬೇಕೇ ಬೇಕಂತೆ DK ಶಿವಕುಮಾರ್ಗೆ ಲೇಔಟ್ ಮಾಡಕ್ಕಂತೆ. ಯಾರಿಗೋಸ್ಕರ ಲೇಔಟ್ ಮಾಡ್ತಾ ಇದೀಯ ಗುರು? ಯಾರಿಗೆ? ಬಾಂಬೆ ಅವ್ರು ಬರ್ತಾರ ತಗೊಳಕ್ಕೆ? ಡೆಲ್ಲಿ ಅವ್ರು ಬರ್ತಾರ? ಹೈದರಾಬಾದ್ ಅವ್ರು ಬರ್ತಾರ? ತೆಲಂಗಾಣ ಅವ್ರು ಬರ್ತಾರ? ಓ, ಯಾರು ಕೇಳ್ತಾವ್ರೆ ಲೇಔಟ್ ಬೇಕು ಅಂತ? ಬೆಂಗಳೂರನ್ನ ಕಟ್ಟಿದ ಕೆಂಪೇಗೌಡ ಒಬ್ಬ ಕೃಷಿಕ, ಒಂದು ಇಂಚ್ ಕೃಷಿ ಜಮೀನ ಬಿಡದಂಗೆ ಎಲ್ಲ ಸ್ವಾಹ. ಬರೀ ಬಿಲ್ಡಿಂಗ್ಗಳು, ಮಾಲ್ಗಳು, ಅಪಾರ್ಟ್ಮೆಂಟ್ಗಳು, ರಿಂಗ್ ರೋಡ್ಗಳು. ಸಾಲ್ದಿದ್ದಕ್ಕೆ ಇವಾಗ ಕನಕಪುರದಲ್ಲಿ ಇನ್ನೊಂದು ಏರ್ಪೋರ್ಟ್ ಅಂತೆ. ಏನಕ್ಕೆ ಇವ್ರಿಗೆ ಇನ್ನೊಂದು ಏರ್ಪೋರ್ಟ್ ಬೇಕು? ಅದಕ್ಕೆ ಕೃಷಿ ಜಮೀನು ಯಾವ್ದನ ನಿಮ್ಮ ಸ್ವಂತ ಆಸ್ತಿ ಯಾವ್ದನ ಇದ್ರೆ ಅದನ್ನ ಬೇಕಾದ್ರೆ ಏರ್ಪೋರ್ಟ್ ಮಾಡ್ಕೊಳ್ಳಿ. ಲೇಔಟ್ ಯಾರಿಗ್ ಮಾಡ್ತಾ ಇದ್ದೀರಾ? ಈ ಕಾಂಗ್ರೆಸ್ ಸರ್ಕಾರ ಲೇಔಟ್ ಯಾರಿಗ್ ಮಾಡ್ತಾ ಇದಾರೆ? ರಾಮ ಇದತ್ರ ಬಿಡದಿ ಹತ್ರ ಯಾರು ಕೇಳೇ ಇಲ್ಲ. ಯಾರಿಗೋಸ್ಕರ? ಯಾರೋ ಡೆಲ್ಲಿಯಿಂದ ಬರೋರು, ಬಾಂಬೆಯಿಂದ ಬರೋರು, ಹೊರ ರಾಜ್ಯದವ್ರು ಬಂದಿಲ್ಲಿ ಅವ್ರಿಗೆ ಆರಾಮಾಗಿರಕ್ಕೆ ನಮ್ ರೈತರನ್ನ ಒಕ್ಕಲೆ ಬಿಡಿಸಿ ಮಾಡ್ತಾವ್ರೆ. ಒಂದ್ ಕಡೆ ಆ ಕಬ್ಬು ಬೆಳೆಗಾರರು ಸಮಸ್ಯೆ ಒಂದಲ್ಲ. ಆಮೇಲೆ ಧಾರವಾಡ ಇದ್ರಲ್ಲಿ ಸರ್ಕಾರಿ ನೌಕರಿಯನ್ನ ಕೊಡ್ರಿ ಅಂತ ಹೇಳಿ ಆ ಹುಡುಗರು ಪ್ರೊಟೆಸ್ಟ್ ಮಾಡಕ್ ಹೋದ್ರೆ ಪರ್ಮಿಷನ್ ಕೊಡ್ದಂತ ಸರ್ಕಾರ ಅವರನ್ನ ಅರೆಸ್ಟ್ ಮಾಡೋದು, ಡಿಟೆನ್ಷನ್ ಮಾಡೋದು. ಅವನು ಕರ್ನಾಟಕದ ವಿಚಾರ ಒಂಥರ ಆದ್ರೆ ಮೋದಿ ಅವರ ವಿಚಾರ ಇನ್ನೊಂದ್ ತರನೇ ಇದೆ. ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ಕೇಂದ್ರ ಸರ್ಕಾರ ನಿಮ್ಮ ಮೊಬೈಲ್ಗಳಲ್ಲಿ ಒಂದು ಸಂಚಾರಿ ಆಪ್ ನ ಹಾಕೊಂಡ್ಲೇಬೇಕಂತ, ಎಸ್ಪೆಷಲಿ ಹೊಸ ಫೋನ್ ತಗೊಂಡ್ಬಿಟ್ರೆ ಸಂಚಾರಿ ಆಪ್ ಏನಕ್ಕೆ ಅಂತಂದ್ರೆ, ಇಲ್ಲ ನಿಮ್ಮ ರಕ್ಷಣೆಗೆ, ಆಮೇಲೆ ನಿಮ್ದು ಏನೇನೋ. ನಾ ಇನ್ನೊಂದು 2-3 ವರ್ಷ ಬಿಟ್ರೆ ಮೋಸ್ಟ್ಲಿ 2029 ವರ್ಷಕ್ಕೆ ಒಬ್ಬೊಬ್ಬರಿಗೂ ಸಿಮ್ ಕಾರ್ಡ್ ಹಾಕ್ಬಿಡ್ತಾರೆ ಕೇಂದ್ರ ಸರ್ಕಾರ. ಏಯ್ ಜಗದೀಶ್ ಬಾಯಲ್ಲಿ ನೀನ್ ಜಾಸ್ತಿ ಮಾತಾಡ್ತೀಯ, ಸಿಮ್ ಕಾರ್ಡ್ ಹಾಕ, ನೀನ್ ಏನೇನು ಯೋಚನೆ ಮಾಡ್ತೀಯ ನಮ್ಗೆಲ್ಲ ಗೊತ್ತಾಗಬೇಕು ಅಲ್ಲ. ಈಗ ನಿಮ್ಮ ಮೊಬೈಲ್ಗೆ ಸಂಚಾರಿ ಆಪ್ ಅಂತೆ. ಏನ್ ಸಂಚಾರಿ ಆಪ್ ಅಂತಂದ್ರೆ ಏನಕ್ಕೆ ಅಂತಂದ್ರೆ ಹಾಕ್ಲೇಬೇಕು ನೀವು ಅಂತ. ಇವತ್ತು ಈ ಆಪ್ ಅನ್ನ ಹಾಕೊಂಡ್ರೆ ನಮ್ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಏನ್ ಕೇಂದ್ರ ಸರ್ಕಾರ ನಮ್ಮ ಮೊಬೈಲ್ಗಳನ್ನ ಕದ್ದು ಆಲಿಸ್ತದ? ಫಾರ್ ಎಕ್ಸಾಂಪಲ್, ಏ ಈ ಮೋದಿ ಏನೋ ಎಲ್ಲ ಹಾಳ್ ಮಾಡ್ಬಿಟ್ಟ ಅಂತೇಳಿ ಡ್ಯಾಶ್ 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 ಕೆಟ್ಟ ಪದಗಳನ್ನ ಬರೆದ್ರೆ, ಓಹ್ ನನ್ನನ್ ಬೈತಾವ್ರ, ಬಿಜೆಪಿನ ಬೈತಾವ್ರ, ಓಕೆ, ಅದಕ್ಕೊಂದು ಅನಲೈಸಿಂಗ್ ಸಾಫ್ಟ್ವೇರ್ ಹಾಕ್ಬಿಡೋದು. ಯಾರ್ಯಾರು ಏನೇನ್ ಮಾತಾಡ್ತಾರೆ, ಬಿಜೆಪಿ ಬಗ್ಗೆ ಬೈತಾವ್ರ, ಕಾಂಗ್ರೆಸ್ ಬೈತಾವ್ರ, ಅನಲೈಸಿಂಗ್ ಗ್ರಾಫ್ ಅನ್ನ ಹಾಕೊಂಡು ವೋಟರ್ಸ್ ಮೈಂಡ್ ಏನಾದ್ರು ಅಥವಾ ವೋಟರ್ಸ್ ಯಾವ ಕಡೆ ಫ್ಲೋ ಆಗ್ತಾರೆ ಅಂತ ಏನಾದ್ರು ಕಂಡಿಡಿಯಕ್ಕೆ. ಆಮೇಲೆ ನಾವ್ ಏನ್ ಮಾತಾಡ್ತೇವೆ, ನಮ್ಮ ಹೆಂಡತಿ ಜೊತೆ ಮಲ್ಕೊಂಡು, ನಮ್ಮ ಹೆಂಡತಿ ಮಕ್ಕಳ ಜೊತೆ ಮಲ್ಕೊಂಡು ಬೆಡ್ರೂಮ್ ಅಲ್ಲಿ ಕಂಡಿರ್ತೀವಿ, ನಾವ್ ಏನೇನೋ ಮಾಡ್ತಾ ಇರ್ತೀವಿ ಅನ್ಕೊಳ್ಳಿ, ಎಲ್ಲಾರು ಅವ್ರವ್ರ ಬೆಡ್ರೂಮ್ ಅಲ್ಲಿ ಹೆಂಡತಿ ಮಕ್ಕಳ ಜೊತೆ ಏನೇನೋ ಮಾತಾಡ್ತಾ ಇರ್ತಾರೆ, ಏನೇನೋ ತಮಾಷೆ ಮಾಡ್ತಾ ಇರ್ತಾರೆ. ಈ ಫೋನ್ಗಳಲ್ಲಿ ಆಪ್ಗಳು ಹಾಕೊಂಡ್ರೆ ಬೆಡ್ರೂಮ್ದು, ಕ್ಲಬ್ದು, ಬಾರ್ದು, ನೀನ್ ಏನ್ ಮಾತಾಡ್ತೀಯ ಇವನ್ನೆಲ್ಲ ಎತ್ಕೊಂಡಲ್ಲ ಅಂತ ಏನ್ guarantee? This is what we wanted to ask. ಅಲ್ಲ ಗುರು, ಕೇಂದ್ರ ಸರ್ಕಾರ ಸಂಚಾರಿ ಆಪ್ ಹಾಕೊಂಬೇಕಂತ ಏನ್ ಗುರು, ಏನ್ ಕಿಸಿಯಕ್ಕೋಸ್ಕರ ಆಪ್ ಹಾಕೊಂಬೇಕು? ನಮಗ್ ಮೊಬೈಲೇ ಬೇಡ. ಈ ನಿಜವಾಗ್ಲೂ ಈ ಕಾನೂನು ಮಾಡಂಗಿದ್ರೆ ನಾನು ಮೊಬೈಲ್ಗಳನ್ನ ಬಿಸಾಕ್ತೀನಿ, ಲ್ಯಾಂಡ್ ಲೈನ್ ಹಾಕ್ಸ್ಕೊಂತೀನಿ, ಏನ್ ಟ್ಯಾಪ್ ಮಾಡ್ಕೊಂತೀಯ ಮಾಡ್ಕೋ ಹೋಗು. ಅಲ್ಲ ಗುರು, ಯಾವ ಮಟ್ಟಕ್ಕೆ ಬಂದವ್ರೆ ಕೇಂದ್ರ ಸರ್ಕಾರ? ಇನ್ನೊಂದ್ 2 ವರ್ಷ ಬಿಡಿ, ಏ ಎಲ್ಲಾ ನಾಗರಿಕರು ಸಿಮ್ ಕಾರ್ಡ್ ಹಾಕೊಂಬೇಕು ಬಾಡಿಗೆ, ಏ ಎಲ್ಲಾರು ಆಪರೇಷನ್ ಮಾಡಿಸ್ಕೊಂತಾರೆ ಇವರು. ಹಂಗೇನಾದ್ರೂ ಮೋದಿ ಸರ್ಕಾರ, ಕೇಂದ್ರ ಸರ್ಕಾರ ಬಾಡಿಗೆ, ಜನರ ಬಾಡಿಗೆ ಒಂದೊಂದು ಸಿಮ್ ಕಾರ್ಡ್ ಹಾಕೊಬೇಕು, ನೀವು ಏನ್ ಎಷ್ಟೇ ಮಾಡ್ತೀರೋ ಅಥವಾ ಏನಾದ್ರು ತಪ್ಪ ಮಾಡ್ತೀರೋ ನಾವು ನೋಡ್ಬೇಕು ಅಂದ್ರೆ ಹಾಕಂತಾರೆ. ಅಂದ್ರೆ ಸರ್ಕಾರಗಳು ಎಲ್ಲ ಒಂದು ಕಡೆ ಸರ್ವಲೆನ್ಸು, ಜನರ ಮೇಲೆ ನಿಗಾ ಇಡಕ್ಕೆ, ಜನರು ಏನ್ ಮಾತಾಡ್ತಾರೆ, ಯಾವ ಭಾಷೆ ಮಾತಾಡ್ತಾರೆ, ಯಾವ ಗರ್ಲ್ ಫ್ರೆಂಡ್ ಹತ್ರ ಮಾತಾಡ್ತಾರೆ, ಏನ್ ಬಿಸ್ನೆಸ್ ಮಾಡ್ತಾರೆ, ನಿಮ್ಗೆ ಏನ್ ಕೆಲ್ಸ, ನಾವ್ ಯಾಕೆ ಆಪ್ ಹಾಕೊಬೇಕು? ಯಾರು ಕೇಳಲ್ಲ. ಆಪ್ ಬಗ್ಗೆ ಪ್ರಚಾರ, ಯೂಟ್ಯೂಬರ್ಸ್, ಏಯ್ ಹೊಸ ಕಾನೂನು ಏನ್ ಅವ್ನಿಗೆ ಹೊಸ ಕಾನೂನು ತಗೊಂಬಂದ್ರೆ ಅದನ್ನ ನಾವು ಒಪ್ಕೊಬೇಕು ಅಂತ ಏನ್ ಗ್ಯಾರಂಟಿ? ನನಗೆ ಮೊಬೈಲೇ ಬೇಡ. ಅಲ್ಲ, ಇವರು ಆಪ್ ಹಾಕಂದೀವಿ ಅಂತ ಹೇಳ್ತಾರಲ್ಲ, ನಮ್ಮ ಇವರು ಆಧಾರ್ ಕಾಂಗ್ರೆಸ್ ಅವರು ಆಧಾರ್ ತಗೊಂಬಂದ್ರು, ಅದನ್ನ ಇಂಪ್ಲಿಮೆಂಟ್ ಮಾಡಿದ್ದು ಇದೇ ಬಿಜೆಪಿ ಅವರು.
2021ರಲ್ಲಿ ಅದೆಷ್ಟು ಸತಿ ಆಧಾರ್ ಪೋರ್ಟಲ್ ಹ್ಯಾಕ್ ಆಗಿದೆ ಗೊತ್ತಾ? 2021ರಲ್ಲಿ ನಮ್ಮ ಮನೆ ಹತ್ರ ಇರೋದು ಆಧಾರ್ ಬಿಲ್ಡಿಂಗು, 18 ಕೋಟಿ ರೂಪಾಯಿ ಹಾರ್ಡ್ವೇರು, ಹಾರ್ಡ್ ಡಿಸ್ಕ್ಗಳು, ಎಂಟೈರ್ ಡೇಟಾನ ದೆಪ್ಕೊಂಡ್ರು. ಕೊಡಗೇಳಿ ಪೊಲೀಸ್ ಸ್ಟೇಷನ್ FIR ಆಯ್ತು. ಇವರು ಕೊಡಗೇಳಿ ಪೊಲೀಸರು ಕಾಸಿಸ್ಕೊಂಡು ಅವ್ರನ್ನ ಯಾರು ಹಿಡ್ದೇ ಇಲ್ಲ. ಅದೇ ನಾವ್ ಯಾವ್ದೋ ಒಂದು ವಿಡಿಯೋ ಮಾಡ್ಲಿ, ಏ ಇವ್ನೇನೋ ಮಾಡೋನೆ ವಿಡಿಯೋ, ಇವನ್ ಮೇಲೆ FIR. Aadhaar building ನಮ್ಮನೆ ಹತ್ರ ಇರೋದು. ಇಡೀ ದೇಶದ ಆಧಾರ್ ಡೇಟಾ ನಮ್ಮ ಮನೆ ಪಕ್ಕದಲ್ಲಿದೆ. ಕಳ್ಳತನ 2021ರಲ್ಲಿ ಓಪನ್ ಕದ್ಕೊಂಡು ಹೋದ್ರು. ಪ್ರತಿ ಬಾರಿ ಅದನ್ನ ತಗೊಂಡೋಗಿ ನನ್ಗೆ ಯಾರೋ ಹೇಳಿದ್ದು ನಿಜನೋ ಸುಳ್ಳೋ ಗೊತ್ತಿಲ್ಲ, ಹೆಚ್ಚು ಕಮ್ಮಿ 130 ಕೋಟಿ ಜನರ ಡೇಟಾ ಬೇಸ್ ಅನ್ನ ಬ್ಲಾಕ್ ವೆಬ್ ಅಲ್ಲಿ 50,000 ಕೋಟಿಗೆ ಮಾರ್ಕೊಂಡ್ರು. ಅದರಿಂದ ನಿನ್ನೆ ಭಾರತದಲ್ಲಿ, ಕರ್ನಾಟಕದಲ್ಲಿ ಇಂಟರ್ನೆಟ್ ಏನೋ ಕ್ರೈಮ್ಗಳು ಜಾಸ್ತಿ ಆಗಿರೋದು, ಕದಿಯೋದು, ಹ್ಯಾಕ್ ಮಾಡೋದು, ಈ ಆಧಾರಿಂದನೇ ಸಾಕಷ್ಟು ಆನ್ಲೈನ್ ಫ್ರಾಡ್ಗಳಾಗ್ತಾ ಇರೋದು. ಯಾಕೆ ಅಂತಂದ್ರೆ ಇವರು ಆಧಾರ್ ಮಾಡ್ಬಿಟ್ಟು ಅದನ್ನ ಹ್ಯಾಕ್ ಮಾಡಕ್ ಬಿಡ್ತಾರೆ. 2021 ನಮ್ಮ ಮನೆ ಹತ್ರ ಇರೋದು 18 ಕೋಟಿ ರೂಪಾಯಿನ ಹಾರ್ಡ್ವೇರ್ನ ಬೆಳಗ್ಗೆ ಬೆಳಗ್ಗೆ CRPF ಇದೆ ಆಧಾರ್ ಬಿಲ್ಡಿಂಗ್ ಅಲ್ಲಿ, ನೀಟ ಒಳಗಡೆ ಹೋದ್ರು, ಹಾರ್ಡ್ ಡಿಸ್ಕ್ ಗಳನ್ನೆಲ್ಲ ದೆಪ್ಕೊಂಡ್ರು, ಹೊರಟೋದ್ರು. ಅಲ್ರಿ, ಆಧಾರ್ ಡೇಟಾ ಸೇಫ್ಟಿ ಇಲ್ಲ ಈ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರಗಳ ಹತ್ರ. ಈಗ ನಮ್ಮ ಆಪ್, ನಮ್ಮ ಮೊಬೈಲ್ ಅಲ್ಲಿ ಆಪ್ ಹಾಕಬೇಕಂತೆ. ಏನಕ್ಕೆ? ನನ್ ಗರ್ಲ್ ಫ್ರೆಂಡ್ ಹತ್ರ ಮಾತಾಡ್ತೀನಿ, ಓ ಜಗದೀಶನ್ ಗರ್ಲ್ ಫ್ರೆಂಡ್, ಓಹೋ ಇದಾ ಅಂದ್ರೆ ನಮ್ ಪ್ರವೇಶಿ ಏನಿರ್ಬಾರ್ದು. ನನ್ನ ಹೆಂಡ್ರ ಹತ್ರ ಮಾತಾಡ್ತಾ ಇರ್ತೀನಿ ಬಾತ್ರೂಮ್ ಇಂದ, ಪ್ರವೇಶಿ ಏನಿರ್ಬಾರ್ದು, ನನ್ನ ಹೆಂಡ್ರ ಹತ್ರನೂ ಮಾತಾಡಂಗಿಲ್ಲ. ನಾನು ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ. ಈ ಮಟ್ಟಕ್ಕೆ ಸರ್ಕಾರಗಳು ಬಂದ್ರೆ ಆಪ್ಗಳು ಹಾಕೊಂಡು ಜೀವನ ಮಾಡೋ ಮಟ್ಟಕ್ಕೆ ಬಂದಿದೆ ಅಂತಂದ್ರೆ ಒಂದು ಮಟ್ಟದಲ್ಲಿ ನಾರ್ತ್ ಕೊರಿಯಾ ಆಗ್ತಾ ಇದೆ. ಬಟ್ ಆಪಲ್ ಫೋನ್ ಹೇಳಿದೆ, ಆಪಲ್ ಕಂಪನಿಯವರು ಬ್ರೀಫ್ ಮಾಡಿದ್ದಾರೆ, ಯಾವುದೇ ಕಾರಣಕ್ಕೂ ಸಂಚಾರಿ ಆಪ್ ಅನ್ನ ಅದನ್ನ ಪ್ರವೇಶಿ ಬ್ರೀಚ್ ಮಾಡಿಕೊಂಡು ನಾವು ಹಾಕಕ್ಕೆ ಒಪ್ಪೋದಿಲ್ಲ. ಅಮೆರಿಕದ ಆಪಲ್ ಅವರು ಹೇಳಿದ್ದಾರೆ, ನೋ ನೋ ನೋ, ನಾವು ಅದನ್ನ ಒಪ್ಪಲ್ಲ ಅಂತ. ಹಾಕಣಂಗಿರಿ ಹಾಕೊಳ್ಳಿ ಗುರು, ಒಂದಂತೂ ನಿಜ, ನಾಳೆ ದಿವಸ ನಿಮ್ಮ ಚಡ್ಡಿನೂ ವಾಚ್ ಮಾಡ್ತಾರೆ. ಇವತ್ತು ಆಪ್ ಹಾಕಿ ನಿಮ್ ಮೊಬೈಲ್ ನ ವಾಚ್ ಮಾಡ್ತಾರೆ, ಇನ್ನೊಂದ್ 2 ದಿವಸ ಬಿಟ್ರೆ ನಿಮ್ ಬಾಡಿಲಿ ಹಾಕಿರೋ ಚಡ್ಡಿನೂ ಕೂಡ ಅದು ಹೆಂಗಿದೆ, ಯಾವ ಕಲರು, ಈ ಮಟ್ಟಕ್ಕೆ ಸರ್ಕಾರಗಳು ನಿಮ್ಮ ಮೇಲೆ ನಿಗಾ ಇಡುತ್ತೆ. ಇದು ಯಾರಿಗೋ ಉಪಯೋಗ ಮಾಡಕ್ಕೆ ಮಾಡ್ಕೊಂಡ್ರು ಅಂತ ಸಂಚಾರಿ ಆಪ್ ಅಲ್ಲ, ಜನರನ್ನ ನಿಗಾ ಇಡಕ್ಕೆ, ಇದಕ್ಕೆ ಇದನ್ನ ಅಬ್ಸರ್ವ್ ಮಾಡಕ್ಕೆ, ಈ ಒಂದು ಆಪ್ ಅನ್ನ ಹಾಕಿದ್ಮೇಲೆ ಅದನ್ನ ಅಬ್ಸರ್ವ್ ಮಾಡಕ್ಕೆ ಒಂದು ಟೀಮ್ ಅನ್ನು ಮಾಡ್ಕೊಂತಾರೆ, ಅದಕ್ಕೆ ಬೇಕಾದಂತ ಸಾಫ್ಟ್ವೇರ್ಗಳು ಮಾಡ್ಕೊಂತಾರೆ, ಅದಕ್ಕೆ ಬೇಕಾದಂತ ಟೆಕ್ನಾಲಜಿನ ಮಾಡ್ಕೊಂತಾರೆ. ಏನಕ್ಕೆ ಅಂತಂದ್ರೆ ಜನ ಬಿಜೆಪಿನ ಬೈತಾವ್ರ, ಓ ಬಿಜೆಪಿನ ಬೈತಾರ ಮತ್ತೆ ಈ ತರ ಮಾಡ್ಬೇಕು ನಾವು, ಓ ಕಾಂಗ್ರೆಸ್ ಪರವಾಗಿದ್ರ ಈ ತರ ಮಾಡ್ಬೇಕು. ಇದನ್ನೇನಾದ್ರೂ ಈ ಕೇಂದ್ರ ಸರ್ಕಾರ ಚುನಾವಣೆಗೋಸ್ಕರ ಮಾಡ್ತಾ ಇಲ್ಲ ಅಂತ ಏನ್ ಗ್ಯಾರಂಟಿ? ಆಮೇಲೆ ಇಷ್ಟಕ್ಕೂ ನಮ್ಮ ಫೋನ್ಗಳಲ್ಲಿ ಯಾವ ಪ್ಯಾಕ್ ಹಾಕಬೇಕು, ನಮಗೂ ಫೋನು ಬೇಡ, ನಿಮ್ಮ ಸವಾಸನೂ ಬೇಡ ಅಲ್ರೇ. ಈ ಮಟ್ಟಕ್ಕೆ ಏನೋ ಜನಗಳನ್ನ ಒಳ್ಳೆ ಕಳ್ಳರ ರೀತಿ, ಏನ್ ನಾವೇನ್ ದರೋಡೆಕೋರ್ರ? ನಾವೇನ ಅಲ್ಲ, ಮೊನ್ನೆ ಡೆಲ್ಲಿನಲ್ಲಿ ಬಾಂಬ್ ಇಟ್ಟ ನಿಮ್ಮ ಯೋಗ್ಯತೆಗೆ ಯಾರು ಅಂತ ಹೇಳಕ್ಕೆ ಯೋಗ್ಯತೆ ಇಲ್ಲ ನಿಮ್ಗೆ. ಪುಲ್ವಾಮಾ ಯಾವನ್ ಮಾಡ್ದ ಹೇಳಕ್ ಯೋಗ್ಯತೆ ಇಲ್ಲ. ನೀವೇ ಹಾಕೊಳ್ಳಿ, ನಿಮ್ಮನ್ನ ನಾವು ನೋಡ್ಕಂತೀವಿ. ಏನ್ ನೋಡ್ಕೊಳೋದು? ಒಳಗಡೆ ಇರೋ ಬನೀನು ಅಂಡರ್ವೇರು ನೋಡ್ಕೊಂಬಿಡಿ. ಈ ಮಟ್ಟಕ್ಕೆ ಕೇಂದ್ರ ಸರ್ಕಾರ ಮಾಡ್ತಾ ಇದೆ ಅಂತಂದ್ರೆ ಖಂಡಿತವಾಗಿ ಇದು ಅಸಂವಿಧಾನಿಕವಾದಂತ ನಡೆ. ನನಗೊತ್ತಿಲ್ಲ, ನೀವ್ ಹಾಕೊಂಡ್ರೆ ಹಾಕೊಳ್ಳಿ. ಅಂತ ಪರಿಸ್ಥಿತಿ ಬಂದ್ರೆ I will destroy mobiles. ನನಗೆ ಮೊಬೈಲು ಬೇಡ, ಈ ಮೊಬೈಲ್ ಸರ್ವಿಸು ಬೇಡ, ಈ ಕೇಂದ್ರ ಸರ್ಕಾರದ ಸವಾಸನೂ ಬೇಡ. ಯಾಕ್ರಿ ನಮ್ಮನ್ನ ನಮ್ಮ ಅಲ್ಲ, ಯಾರೋ ಕಳ್ಳರನ್ನ ದರೋಡೆಕೋರನ್ನ ಈ MP MLAಗಳೇ ಸಾವಿರಾರು ಕೋಟಿ ಲೂಟಿ ಮಾಡಿದಾರೆ. ನೀವು ನಿಜವಾಗ್ಲೂ ಹಾಕೊಂಬೇಕಾಗಿರೋದು ನೀವು ಹಾಕೊಂಡು ನಮಗೆ ಡಿಸ್ಪ್ಲೇ ಕೊಡ್ಬೇಕು ಪಬ್ಲಿಕ್ ಅವ್ರಿಗೆ, ನೀವೆಲ್ಲೆಲ್ಲಿ ಓದ್ತೀರಾ, ಏನೇನ್ ಮಾಡ್ತೀರಾ, ಯಾವ್ಯಾವ ಡೀಲ್ ಮಾಡ್ತೀರಾ ಅಂತ. ಅದನ್ನ ಬಿಟ್ಟು ಜನರಿಗೆ ಆಪ್ ಹಾಕೊಂಡು ಆಧಾರ್ ಕೊಟ್ರ ಆಧಾರ್ದು ಡೇಟಾ ಎಲ್ಲ ಕದ್ಕೊಂಡು ಹೋಗ್ತಾರೆ. ಮೊನ್ನೆ ಹೇಳಿದ್ನಲ್ಲ, 2021ರಲ್ಲಿ ಕೊಡಗೇಲಿ ಸ್ಟೇಷನ್ ಅಲ್ಲಿ FIR ಆಗಿದೆ. 18 ಕೋಟಿ ರೂಪಾಯಿ ಹಾರ್ಡ್ವೇರು ಹಾರ್ಡ್ ಡಿಸ್ಕ್ ಗಳನ್ನ ದೆಪ್ಕೊಂಡೋದ್ರು. ಕೊಡಗೇಲಿ ಪೊಲೀಸರು ಒಂದು FIR ಮಾಡಿದ್ರು, ಬಿಸಾಕಿದ್ರು. ಅದೇನ್ ಫೀಡಿಂಗ್ ಏನೋ ಕೊಟ್ರೇನೋ ಗೊತ್ತಿಲ್ಲ ಆ ಕಳ್ಳರು. ತಗೊಳ್ಳಿ ಕೊಡಗೇಲಿ ಪೊಲೀಸರೇ, ನಮ್ಮನ್ನ ಯಾರು ಹಿಡಿಬೇಡಿ ಅಂತ. ನನಗೆ ಬಂದಿದ್ದ ಮಾಹಿತಿ ಪ್ರಕಾರ ಆ ಆಧಾರ್ 2021ರಲ್ಲಿ ಇಲ್ಲಿ ಹಾರ್ಡ್ ಡಿಸ್ಕ್ ಎತ್ಕೊಂಡೋದ್ರಲ್ಲ, ಆ ಡೇಟಾನ 50,000 ಕೋಟಿಗೆ ಬ್ಲಾಕ್ ವೆಬ್ ಅಲ್ಲಿ ಮಾರಿದ್ರು. ಅದೇ ಕೊಡಗೇಲಿ ಪೊಲೀಸರ್ಗೂ ಕರ್ನಾಟಕ ಪೊಲೀಸರ್ಗೂ ಒಂದು ಬಿಸಾಕಿದ್ರು. ಹಾಗಾಗಿ ಅವ್ರು ಏನು ಇನ್ವೆಸ್ಟಿಗೇಷನ್ ಮಾಡಿಲ್ಲ, CID transfer ಆಯ್ತು, ಏನು ಮಾಡಿಲ್ಲ. ಈ ರೀತಿಯ ಸರ್ಕಾರಗಳಲ್ಲಿ ನೀವು ಬದುಕ್ತಾ ಇದ್ದೀರಾ. ಒಂದು ಕಡೆ ಆ ಬಿಡದಿನಲ್ಲಿ ಏನೋ 8,500 ಎಕರೆ DK ಶಿವಕುಮಾರ್ಗೆ ಬೇಕೇ ಬೇಕಂತೆ. ಏನ್ ಮಾಡಕಪ್ಪ DK ಶಿವಕುಮಾರ್ಗೆ? ಯಾರ್ಗೆ ಮಾರಕ್ಕೆ ಲೇಔಟು? ಯಾರು ಕೇಳ್ತಾವ್ರೆ ಸೈಟು? ಬೆಂಗಳೂರು ಆಲ್ರೆಡಿ ಗಬ್ಬೆದ್ದೋಗಿದೆ, ಟ್ರಾಫಿಕ್ ಪ್ರಾಬ್ಲಮ್, ಕುಡಿಯೋ ನೀರಿನ ಪ್ರಾಬ್ಲಮ್, ಮಳೆ ಬಂದ್ರೆ ಕೆರೆ ಆಗುತ್ತೆ, ಅತಿ ಹೆಚ್ಚಿನ ಜನಸಂಖ್ಯೆ ಇದೆ, ಕಸಾನ್ ತಗೊಂಡೋಗಿ ಬಿಸಾಕ್ತೀರಾ, ಬರೀ ಭ್ರಷ್ಟಾಚಾರ, ಗುಂಡಿ ತುಂಬಿದ ರಸ್ತೆಗಳು, ಆದ್ರೂ ಲೇಔಟ್ ಮಾಡ್ಬೇಕು. 8,500 ಎಕರೆನಲ್ಲಿ 1.5-2 ಲಕ್ಷ ಸೈಟ್ ಮಾಡಿ ಸರ್ಕಾರ ಬಿಸ್ನೆಸ್ ಮಾಡ್ತದೆ. ಲೆಕ್ಕ ಹಾಕಳ್ರಿ, ಈ ರಾಜ್ಯ ಸರ್ಕಾರ ಬಿಸ್ನೆಸ್ ಮಾಡ್ಬೇಕಂತೆ ರೈತ ಜಮೀನ್ ಕಿತ್ಕೊಂಡು. ನಿಮ್ದು ಯಾವ್ದನ ಕಾಂಗ್ರೆಸ್ ಸರ್ಕಾರದ ಅಥವಾ ಕಾಂಗ್ರೆಸ್ ಪಕ್ಷದ ಜಮೀನ್ ಇದ್ರೆ ಕೊಡಿ, ಲೇಔಟ್ ಮಾಡ್ಲಿ. ಅಲ್ರೋ, ಆ ರೈತರನ್ನ ರಿಂಗ್ ರೋಡ್ ಮಾಡಕ್ಕೆ ರೈತರ ಜಮೀನ್ ಬೇಕು, ಅವ್ರನ್ನ ಒಕ್ಕಲೆ ಬರ್ಸೋದು. ಏರ್ಪೋರ್ಟ್ ಬೇಕಂತೆ ಕನಕಪುರದಲ್ಲಿ. ಯಾಕೆ ಇಲ್ಲಿ ಕೆಂಪೇಗೌಡ ಏರ್ಪೋರ್ಟ್ಗೆ ಒಂದ್ 2 ಅವರ್ ಟ್ರಾವೆಲ್ ಮಾಡ್ಕೊಂಡ್ರು ನೀವೇ ಬೆಳೆಸಿರೋ ಸಿಟಿನಲ್ಲಿ ಕೆಂಪೇಗೌಡ ಏರ್ಪೋರ್ಟ್ ಬಂದು ಹತ್ತಿದ್ರೆ ಆಗಲ್ಲ ಅಂತದ? ಇಲ್ಲ, ನನ್ಗೆ ಕನಕಪುರದಲ್ಲಿ ಬೇಕೇ ಬೇಕು ಇನ್ನೊಂದು ಏರ್ಪೋರ್ಟ್. ಯಾರೋ ಪುಕ್ಸಟ್ಟೆ ಜಮೀನ್ ಸಿಕ್ಕರೆ ರೈತರದು, ಅವ್ರ ಜಮೀನೆಲ್ಲ ಬಾಚ್ಕೊಳೋದು, ಅಲ್ಲಿ ಏರ್ಪೋರ್ಟ್ ಯಾರಿಗೋಸ್ಕರ? ಯಾರೋ DK Shivakumar ಅಂತವ್ರಿಗೋಸ್ಕರ, ಸಿದ್ದರಾಮಯ್ಯ ಅಂತವ್ರಿಗೋಸ್ಕರ, MLA MPಗಳಿಗೋಸ್ಕರ ಕನಕಪುರದಲ್ಲಿ ಇನ್ನೊಂದಂತೆ. ಯಾಕೆ ಈ ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ ಹೋಗಿ ಡೇ ಅಂಡ್ ನೈಟ್ ಆಪರೇಟ್ ಆಗುತ್ತೆ? ಹ್ಞೂ, ಅಲ್ಲೋಗಲ್ಲ, ನಮ್ಗೆ ಹತ್ರ ಬೇಕು.
ಏರ್ಪೋರ್ಟ್ ಹತ್ರ ಬೇಕು, ಓಡಾಡಕ್ಕೆ ಹೆಲಿಕಾಪ್ಟರ್ ಬೇಕು, ರೈತರು ಜಮೀನ್ ಬೇಕು, ರೈತರು ಕಬ್ಬು ಬೇಕು. ಯಾಕಂದ್ರೆ ಶುಗರ್ ಫ್ಯಾಕ್ಟ್ರಿ ಎಲ್ಲ ಲಕ್ಷ್ಮೀ ಹೆಬ್ಬಾಳ್ಕರ್ದು, ಇವ್ರದ್ದು ಯಾರ್ದು MLAಗಳದು, MPಗಳದು, ಸತೀಶ್ ಜಾರಕಿಹೊಳಿದು, ಅವ್ರು ಚೆನ್ನಾಗಿರ್ಬೇಕು. ರೈತರು ಎಲ್ಲನ ಹಾಳಾಗ್ ಹೋಗ್ಕಂಡ್ಲಿ. ಆಮೇಲೆ ನೋಡು, ಇವ್ರ ಮಕ್ಕಳನ್ನ MP MLA ಮಾಡ್ಕಂತಾರೆ, ಮಿನಿಸ್ಟರ್ಗಳು ಮಾಡ್ಕಂತಾರೆ. ಆ ಇವರು ಕರ್ನಾಟಕ ರಾಜ್ಯದ ಬಡವರ ಮಕ್ಕಳು, ಸಾಮಾನ್ಯರ ಮಕ್ಕಳು 2.5 ಲಕ್ಷ ಸರ್ಕಾರದ ಏನೋ ಖಾಲಿ ಇರುವ ಕೆಲಸಗಳನ್ನ ಭರ್ತಿ ಮಾಡ್ರಪ್ಪ ಅಂತ ಪ್ರೊಟೆಸ್ಟ್ ಮಾಡ್ತೀವಿ ಅಂತಂದ್ರೆ Hubli Dharwad commissioner no no no, ನಾನ್ ಬಿಡಲ್ಲ, ನಾನ್ ಬಿಡಲ್ಲ. ಯಾಕೆ ಬಿಡಲ್ಲ? ಸಿದ್ದರಾಮಯ್ಯ, DK Shivakumar ಹೇಳಿರ್ತಾರೆ ಪ್ರೊಟೆಸ್ಟ್ ಮಾಡಕ್ ಬಿಡಬೇಡ ಅಂತ. ಒಬ್ಬ ಪೊಲೀಸ್ ಕಮಿಷನರ್ ಪ್ರೊಟೆಸ್ಟ್ ಮಾಡಕ್ಕೆ ಪರ್ಮಿಷನ್ ಕೊಡ್ತಾರೆ, ಡಿನೈ ಮಾಡ್ತಾನಂತಂದ್ರೆ ಎಂತ ಅಸಂವಿಧಾನಿಕವಾದಂತ ಇದು ಪ್ರಜಾಪ್ರಭುತ್ವನ ಅಥವಾ ಕಾಂಗ್ರೆಸ್ ಸರ್ಕಾರದ ಡಿಕ್ಟೇಟರ್ಶಿಪ್? ಬರೀ ಕಾಂಗ್ರೆಸ್ ಸರ್ಕಾರನಿಲ್ಲ, ಕೇಂದ್ರ ಸರ್ಕಾರದವರು ಅದೇ, ಕೇಂದ್ರ ಸರ್ಕಾರ ಅದನ್ನೇ ಮಾಡಿ. ಇನ್ನೊಂದು 2 ವರ್ಷ ಕಳೆದ್ರೆ ಸಿಮ್ ಕಾರ್ಡ್ ಹಾಕ್ತಾರೆ ನಿಮ್ ಬಾಡಿಗೆ, ನಿಮ್ ಚಡ್ಡಿಗೊಂದ್ ಸಿಮ್ ಕಾರ್ಡ್ ಹಾಕ್ತಾರೆ, ನಿಮ್ ಚಡ್ಡಿನೂ ವಾಚ್ ಮಾಡ್ತಾರೆ, ನಿಮ್ ಬಾಡಿನೂ ವಾಚ್ ಮಾಡ್ತಾರೆ. ಸದ್ಯಕ್ಕೆ ಇವಾಗ ನಿಮ್ ಮೊಬೈಲ್ ಅಲ್ಲಿ ಆಪ್ ಮಾಡ್ಕೊಂಡು ವಾಚ್ ಮಾಡಕ್ ಹೊರಟವ್ರೆ. ಆನಂದ ಆನಂದ ಪರಮಾನಂದ ಪರಮಾನಂದ ಎಲ್ಲ ಅನುಭವಿಸಿ. ಎಲ್ಲಾ ಪಕ್ಷದವರು ಭ್ರಷ್ಟರೇ. ನಿಮ್ಗೆ ಕಾಗೆ ಆರಿಸ್ಕೊಂಡು ಕಾಗೆ ಆರಿಸ್ಕೊಂಡು ಕಾಗೆ ಆರಿಸ್ಕೊಂಡು ಒಂದ್ ಕಡೆ ಕುಮಾರಸ್ವಾಮಿ ಕಾಗೆ ಆರಿಸ್ತಾರೆ, ಏ ಬಿಡದಿನಲ್ಲಿ ರೈತರು ಜಮೀನ್ ಮುಟ್ಬೇಡ ಅಂತ. ಬಟ್ ಆದ್ರೆ 9 ಜಿಲ್ಲೆಯಲ್ಲಿ ರೈತರು ಜಮೀನು ಕೇಂದ್ರ ಸರ್ಕಾರಕ್ಕೆ ಫ್ಯಾಕ್ಟ್ರಿ ಮಾಡಕ್ ಬೇಕಂತೆ ಅಂತ ಇಲ್ಲಿ ಬೇಡ ಅನ್ನೋದು ಕುಮಾರಸ್ವಾಮಿ. ಅಲ್ಲಿ 9 ಜಿಲ್ಲೆ ಬೇಕು. ಯಾಕಂದ್ರೆ ರೈತರಲ್ಲ ಸಾಯ್ಲಿ ಬಿಡು, ಅವ್ರ ಜಮೀನ್ ಕಿತ್ಕೋ, ರಿಯಲ್ ಎಸ್ಟೇಟ್ ಮಾಡು. ಹೆಂಗಿರೋ ಅವ್ರ ಕಬ್ಬು ಕಿತ್ಕಂತೀರಾ, ಅವ್ರ ಮೆಕ್ಕೆಜೋಳ ಕಿತ್ಕಂತೀರಾ, ಅವ್ರು ಬೆಳೆದಿದ್ದನ್ನೆಲ್ಲ ಕಿತ್ಕೊಂಡು ಅವ್ರ ಬಾಯಿಗೆ ಮಣ್ಣು ಹಾಕ್ತೀರಾ. ಈಗ ಅವ್ರ ಜಮೀನ್ ಕಿತ್ಕೊಂಡು ಏರ್ಪೋರ್ಟ್ ಮಾಡಿ ಕನಕಪುರದಲ್ಲಿ, ಅವ್ರ ಜಮೀನ್ ಕಿತ್ಕೊಂಡು ಬಿಡದಿನಲ್ಲಿ 8,500 ಎಕರೆ ಲೇಔಟ್ ಮಾಡ್ಕೊಂಡು ಮಾರ್ಕೊಂಡು ಕಾಸು ಮಾಡ್ಕೊಂಡು ಇನ್ನೊಂದಷ್ಟು ಡಿಕ್ಲರೇಷನ್ ಮಾಡ್ಕೊಳ್ಳಿ. ಅವ್ರ ಜಮೀನ್ ಕಿತ್ಕೊಂಡು ಪೆರಿಫರಲ್ ರಿಂಗ್ ರೋಡ್ ಮಾಡಿ, ಅವ್ರ ಜಮೀನ್ ಕಿತ್ಕೊಂಡು ಫ್ಯಾಕ್ಟ್ರಿಗಳಂತ ಹೆಸರೇಳಿ ರಿಯಲ್ ಎಸ್ಟೇಟ್ ಮಾಡಿ. ಎಲ್ಲ ಒಟ್ಟಿನಲ್ಲಿ ನಮ್ ರೈತರು ಬಿಟ್ಟಿಯಾಗಿ ಬಿದ್ದವ್ರೆ. ಸಾಮಾನ್ಯ ಜನ ನಿಮ್ಗೆ ಓಟ್ ಹಾಕಕ್ ರೆಡಿ ಇದಾರೆ ಮೂರು ಪಕ್ಷದವ್ರಿಗೂ. ಯಾಕಂದ್ರೆ ಒಬ್ರಾದ್ಮೇಲೆ ಒಬ್ರು ಬಕ್ರಾ ಮಾಡ್ತೀರಾ. ಮುಂಚೆ ಬಿಜೆಪಿ ಅವ್ರು ಮಾಡಿದ್ರು, ಈ ಕಾಂಗ್ರೆಸ್ ಅವ್ರು ಮಾಡ್ರೆ, ನೆಕ್ಸ್ಟ್ JDS ಅವರು. ನಾವು ಅಡ್ಜಸ್ಟ್ಮೆಂಟ್ ಇಬ್ರು ಮಾಡ್ಕೊಂಡ್ ಬರ್ತೀವಿ, ನಾವು ಬಿಜೆಪಿ ಅಂತ ಒಂದ್ ಕಡೆ, ಈ ಕಡೆ ಇವ್ರು ಕಾಂಗ್ರೆಸ್ ಅವರು ನಾವು ಮಾಡ್ತೀವಿ ಅಂತ ಏನೋ ಒಟ್ನಲ್ಲಿ ಆನಂದ ಪರಮಾನಂದ. ಸಂಚಾರಿ ಆಪ್ ಅಂತೆ, ಎಚ್ಚರ ಇರ್ಲಿ. ಯಾವುದೇ ನಿಮ್ಮ ಪ್ರವೇಶಿಯನ್ನ ಒಂದ್ ಯಾವುದೇ ಸರ್ಕಾರ ಬ್ರೀಚ್ ಮಾಡುತ್ತೆ, ನಿಮ್ಮ ಮಾಹಿತಿಯನ್ನ ತಗೊಂಡು ನಿಮ್ಮನ್ನ ಎಲ್ಲೋ ಒಂದ್ ಕಡೆ ಗೂಬೆ ಮಾಡುತ್ತೆ ಅಂತಂದ್ರೆ ಅದನ್ನ ವಿರೋಧಿಸಬೇಕು. ನಿಮಗೋಸ್ಕರ, ನಿಮ್ಮ ಮಕ್ಕಳಿಗೋಸ್ಕರ, ನಿಮ್ಮ ಭವಿಷ್ಯಕ್ಕೋಸ್ಕರ ಕೇಂದ್ರ ಸರ್ಕಾರ ಮಾಡಿರುವಂತ ಈ ಒಂದು ಆಪ್ ನಮಗ್ ಬೇಕಾಗಿಲ್ಲ. ಕಾರಣ ಯಾಕೆ ಅಂತಾರೆ, I oppose, ನಾನು ಅಪೋಸ್ ಮಾಡ್ತೀನಿ. ಕಾರಣ ಯಾಕೆ ಅಂತಂದ್ರೆ ನನ್ನ ಪ್ರವೇಶನ ನಾನು ಮೊಬೈಲಲ್ಲಿ ಏನ್ ಮಾಡ್ತೀನಿ ಅಂತ ನೋಡೋ ಅಂತ ಅವಶ್ಯಕತೆ ಕೇಂದ್ರ ಸರ್ಕಾರಕ್ಕೆ, ಅಮಿತ್ ಶಾಗೆ, ಮೋದಿಗೆ, ಇವತ್ತಿನ ಕೇಂದ್ರ ಸರ್ಕಾರದ ಡಿಪಾರ್ಟ್ಮೆಂಟ್ಗಳಿಗೆ ಅವಶ್ಯಕತೆ ಇಲ್ಲ. ಅಲ್ರಿ, ಓಪನ್ ಆಗಿ ನಾವೇನ್ ಮಾಡ್ತೀವಿ ಅಂತೇಳಿ ನಮ್ಮ ಫೋನ್ ಅನ್ನ ಆಪ್ ಹಾಕಿ ಹ್ಯಾಕ್ ಮಾಡಕ್ ಹೊರಟಿದ್ದಾರೆ ಅಂತಂದ್ರೆ ಹ್ಯಾಕೆ ಬೇಕಾಗಿಲ್ಲ.
ಓಪನ್ ಆಗಿ ಆ ಪಕ್ಕಳಿ ನಾವು ನೋಡ್ಕೊಂತೀವಿ. ಜಗದೀಶ ಏನೇನ್ ಬೈಕೊಂಡೆ ಮೋದಿಗೆ ನೋಡ್ಕೊಳೋದು, ಸಿದ್ದರಾಮಯ್ಯ ಏನೇನ್ ಬೈದೆ, DK Shivakumar ಏನೇನ್ ಬೈದೆ, ಯಾರಿಗ್ ಓಟ್ ಹಾಕ್ತೀಯಾ? ಇದು ಈ ಆಪ್ ಮಾಡಿರೋದೇ ಜನರ ಪಲ್ಸ್ ನ ಟೆಸ್ಟ್ ಮಾಡ್ಕೊಳಕ್ಕೆ. ನಾವು ಬಿಜೆಪಿನ ಬೈದ್ರೆ ಒಂದು 140 ಕೋಟಿನಲ್ಲಿ ಒಂದು 80 ಕೋಟಿ ಜನ ಫೋನಲ್ಲಿ ಬೈದ್ರೆ ಒಂದು ಸಾಫ್ಟ್ವೇರ್ ಅನಲೈಸ್, ನನಗೆ ಯಾರೋ ಹೇಳಿದ್ರು ಒಂದು ಸಾಫ್ಟ್ವೇರ್ ಹಾಕೊಂತಾರೆ, ಅನಲೈಸ್ ಮಾಡ್ಕೊಂತಾರೆ, ಎಲೆಕ್ಷನ್ಗೆ ಚೆನ್ನಾಗಿ ಉಪಯೋಗ ಆಗುತ್ತೆ ಅಂತ. ಬಾಡಿಗೆ ಹಾಕ್ಬಿಡ್ ಗುರು, ಇದು ಮೊಬೈಲ್ ಬೇಡ ಗುರು, ಒಂದ್ ಕೆಲಸ ಮಾಡಿ ಮೋದಿ ಗುರು ಬಾಡಿಗೆ ಹಾಕ್ಬಿಡ್ ಗುರು, ಬಾಡಿಗೆಲ್ಲ ಹಾಕೊಂಡ್ ಚಡ್ಡಿಗೂ ಹಾಕ್ಬಿಡ್ ಗುರು. Thank you.